ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಳಂದೂರಿನಲ್ಲಿ 100 ಹಾಸಿಗೆಯ ಆಸ್ಪತ್ರೆ ನಿರ್ಮಾಣಕ್ಕೆ ನಿವೇಶನ ಹಸ್ತಾಂತರ ಮಾಡಿದ ಶಾಸಕ ಎ.ಆರ್. ಕೃಷ್ಣಮೂರ್ತಿ. ಯಳಂದೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯನ್ನು 100 ಹಾಸಿಗೆಯ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ದು, ಈಗಾಗಲೇ ಆಸ್ಪತ್ರೆಯ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮುಖ್ಯಮಂತ್ರಿಗಳು ನೆರವೇರಿಸಿರುವುದು ಬಹಳ ಸಂತೋಷದ ವಿಷಯವಾಗಿದೆ. ಈ ದಿನ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ ಜೊತೆಗೂಡಿ ಅಧಿಕೃತವಾಗಿ ಗುತ್ತಿಗೆದಾರರಿಗೆ ನಿವೇಶನ ಹಸ್ತಾಂತರ ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದು ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು ತಿಳಿಸಿದರು. ನಿಗದಿಯಾಗಿರುವಂತೆ 18 ತಿಂಗಳಲ್ಲಿ ಆಸ್ಪತ್ರೆಯ ಕಾಮಗಾರಿ ಪೂರ್ಣಗೊಂಡು ಸಾರ್ವಜನಿಕರ ಅನುಕೂಲಕ್ಕೆ ಒದಗಿಸುವ ಜವಾಬ್ದಾರಿ ಗುತ್ತಿಗೆದಾರರಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಭೂಮಿ ಪೂಜೆ ಮಾಡಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಚಿದಂಬರಂ, ಡಾಕ್ಟರ್ ಶ್ರೀಧರ್, ಲೋಕೋಪಯೋಗಿ ಇಲಾಖೆಯ ಪುರುಷೋತ್ತಮ್, ಸುರೇಂದ್ರ ಸೇರಿದಂತೆ ಗುತ್ತಿಗೆ ಕಂಪನಿಯ ಅಧಿಕಾರಿಗಳು ಹಾಜರಿದ್ದರು.
ಸ್ಟಾರ್ಟ್ ಮಾಡಪ್ಪ. ಮೇಲಕ್ಕೆ ಆನೆ ಕೊಂಡ್ಲತ್ತಂಗೆ.
ಹಾಗಾದ್ರೆ ಶುರು ಮಾಡೋದ್ಬಿಟ್ಟ ಹಾಗಾದ್ರೆ ನಿಮ್ಮ ಕೈಯಿಂದ ಶುರುವಾಯ್ತು.
ನೋಡಿದೆ.
ನೋಡ್ದೆ, ಇನ್ನೇನು ಶುರು ಆಗೋಯ್ತಲ್ಲ.
ಹಾಂ.
ಹಾಂ,
ದುಡ್ಡು.
ಇಲ್ಲಿ ನಿಜವಾದ ಯಳಂದೂರು ಪತ್ರಕರ್ತ ಇಲ್ಲ ಅವರ ಮೊಬೈಲ್ ಎಲ್ಲೇ.
ಕಳೆದ ತಿಂಗಳು 7ನೇ ತಾರೀಕು ಸತ್ಯಗಾಲ, ಕೊಳ್ಳೇಗಾಲ ಮತ್ತು ಯಳಂದೂರು ಆಸ್ಪತ್ರೆಯ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿ ಹೋಗಿದ್ರು. ಅವತ್ತು ಇದೇ ಸ್ಥಳದಲ್ಲಿ ಅವ್ರ ಕೆಲ ಭೂಮಿ ಪೂಜೆ ಮಾಡಿಸ್ಬೇಕು ಅಂತಕ್ಕಂಥ ಇಚ್ಛೆ ನಮ್ದೆಲ್ಲರದ್ದು ಆಗಿತ್ತು. ಆದರೆ ಇಲ್ಲಿ ಮಳೆ ಬಂದಿದ್ದಾಗಿ ಕಪ್ಪು ಮಣ್ಣು ಕೂಡಿರ್ತಕ್ಕಂಥ ಪ್ರದೇಶ ಆದ್ದರಿಂದ ತುಂಬ ವಸ್ತಿ ಇತ್ತು. ಅವತ್ತಿಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ ಸೆಕ್ಯೂರಿಟಿ ರೀಸನ್ಸ್ ಅವತ್ತು ನಮ್ಮ ಕಾಲೇಜಿನ ಆವರಣದಲ್ಲಿ ಮಾಡಿಸಿದ್ರು. ಇವತ್ತು ಅಧಿಕೃತವಾಗಿ ಇದರ ಆಸ್ಪತ್ರೆ seepage water, government guest house seepage water ಎಲ್ಲವೂ ಕೂಡ ಇಲ್ಲಿ ತುಂಬಿ ತುಳುಕ್ತಾ ಇದ್ರಿಂದ ಇಲ್ಲಿ ಇದನ್ನು ತೆಗಿಲಿಕ್ಕಾಗಲ್ಲ ಪಾಯ ಅಂತೇಳಿ ತಾಂತ್ರಿಕವಾಗಿ ತಿಳಿಸೋದ್ರಿಂದ ಇದನ್ನು ಡಿವೇಟ್ ಮಾಡಬೇಕು ಅಂತೇಳಿ ನಾನು ಕೂಡ ಹೋದ ವಾರ ಬಂದು ಇಲ್ಲಿ ಒಂದು ಸ್ಥಳ ಪರಿಶೀಲನೆ ಮಾಡಿ ಹೋಗಿದ್ದೆ. ಇದಕ್ಕೆ ಸುಮಾರು ಇಲಾಖೆ ಭಾಗಿತ್ವ ಬೇಕಿತ್ತು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿನ ರಿಕ್ವೆಸ್ಟ್ ಮಾಡಿಕೊಂಡು ತಾವು ಕೂಡ ಬರಬೇಕು, ತಮ್ಮ ಸಮ್ಮುಖದಲ್ಲೇ ಯಾವ್ಯಾವ ಇಲಾಖೆಗೆ ಸಂಬಂಧಪಟ್ಟಂಥ ಇಲ್ಲಿ ಕಾಮಗಾರಿಗಳಿಗೆ ವ್ಯತ್ಯಾಸ ಅಡಚಣೆ ಆಗಿದೆ. ಆ ಇಲಾಖೆ ಅಧಿಕಾರಿ ಕರೆದು ಇದಕ್ಕೆ ತಾವೇ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೆ. ನಾನು ಬರುವ ಮುನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ತಾಂತ್ರಿಕವಾಗಿ ಅವರು ಈ ಒಂದು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ತೀರ್ಮಾನ ಕೈಗೊಂಡಿದ್ದಾರೆ. ಹಾಗಾಗಿ ಈ ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ ಈ ಒಂದು ಶುಭ ಮಧ್ಯಾಹ್ನ ಇವತ್ತಿಲ್ಲಿ ಮತ್ತೊಮ್ಮೆ ಈ handing over the site to the contractor from the department. ಇವರೇ ಗುತ್ತಿಗೆದಾರರು, ಇವರಿಗೆ ಇದು ಡಬಲ್ ಇದನ್ನು ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಇವತ್ತಿಂದ ಈ ಕ್ಷಣದಿಂದ ಈ ಕಾಮಗಾರಿ ಕೆಲಸ ಕಾರ್ಯಗಳು ಪ್ರಾರಂಭ ಆಗುತ್ತೆ. ಅದು ಸುಮಾರು 118 ತಿಂಗಳು, 18 ತಿಂಗಳೊಳಗೆ ಇವರು ಇದನ್ನು ಪೂರೈಸಬೇಕು. ಯಾರು ಒಂದು ತಿಂಗಳನ್ನ ಈ ಕಾರಣಾಂತರದಿಂದ ನಾವು ಕಳೆದಿದ್ದೇವೆ. ಇರುವಂಥ ಅವಧಿನಲ್ಲಿ ಅವರು ತಾಂತ್ರಿಕವಾಗಿ ನಮ್ಮ double E health, AEE health ಮತ್ತು AE health ಅವರು ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಟ್ಟಡದ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾ ಅವ್ರು ಶುಭವಾಗಲಿ. ನಮ್ಮ ಈ ಭಾಗದ ಜನತೆಯು ಕೂಡ ಅದು ಆದಷ್ಟು ಬೇಗ 100 ಹಾಸಿಗೆಗಳಂಥ ಆಸ್ಪತ್ರೆ ಉದ್ಘಾಟನೆಗೊಂಡು ಅವ್ರಿಗೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ಕೊಳ್ತೀನಿ.